ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಅಮಾಸಿಗೆ, ಹುಣ್ಣಿಮೆಗೆ, ಯಾವ್ದಾರ ಹಬ್ಬಕ್ಕೆ ಅತಿ ಹೆಚ್ಚಾಗಿ ಮಾಡುವಂಥ ಕರಿಗಡುಬು ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋನು. ಫಸ್ಟ್ ಇಲ್ಲಿ ನಾನು ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೇನಿ. ಈಗ ನಾನು ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಕಡಲೆಬೇಳೆ ತೊಗೊಂಡು ಈಗ ಕುದಿಯಾಕೆ ಇಟ್ಕೊಂಡೇನಿ. ಜಾಸ್ತಿ ಇಲ್ಲ, 2 ವಿಸಲ್ ಆಗುವಷ್ಟು ಇದನ್ನು ಕುದಿಸ್ಕೋಬೇಕು. ಪೂರ್ತಿ ಹಣ್ಣಾಗಿ ಕುದೀತಾವು ಅಷ್ಟು 2 ವಿಸಲ್ ಆಗೋರೋಗ ನಾವೀಗ ಹಿಟ್ಟು ಮೆತ್ಕೊಂಬರೋನು. ಫಸ್ಟ್ ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡೇನಿ ಒಂದು ಗ್ಲಾಸ್. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀವು ಚಪಾತಿ ಹಿಟ್ಟಿನ ಹದಕ್ಕೆ ಕರೆಕ್ಟಾಗಿ ನಾದ್ಕೋಬೇಕು. ಇದನ್ನು ಜಾಸ್ತಿ ಅಳಕೂ ಮಾಡಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಗಟ್ಟಿನೂ ಬೇಡ. ಈ ಹಿಟ್ಟಿನ ಹದದಾಗ ನೀವು ಮಾಡ್ಕೋಬೋದು. ನೀವು ಹಿಟ್ಟು ಎಷ್ಟು ನೀವು ಮಾಡ್ತೀರಿ ಅಷ್ಟು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮೇಲೆ ಸ್ವಲ್ಪ ನಾದ್ಕೊಂಡಾದ್ಮ್ಯಾಗ ಮ್ಯಾಗ ಎಣ್ಣೆ ಹಚ್ಕೊಂಡು ಈಗ ಇದನ್ನು ಮುಚ್ಚಿಟ್ಕೊಳ್ಳೋಣ. ಅಷ್ಟ್ರೊಳಗೆ ಇಲ್ಲಿ ನಮ್ದು ಬ್ಯಾಳಿ ಕುದ್ದೈತಿ. ಈಗ ಇದನ್ನು ತಕ್ಕೊಂಡು ಗ್ಯಾಸ ನೀರಷ್ಟು ಬಸ್ಕೊಂಬರೋಣ. ಇಲ್ಲಿ ನೋಡ್ಬೋದು ನೀವು, ನೀರಷ್ಟು ಬಸ್ಕೊಂಡು ಒಂದು ಡಬ್ರಿಗೆ ಹಾಕೊಂಬಂದೆ ನಾನಿಲ್ಲಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಯಾವ ಗ್ಲಾಸಿಲೆ ನೀವು ಬ್ಯಾಳಿ ತೊಗೊಂಡಿದ್ರಲ್ಲ ಅದ ಗ್ಲಾಸಿನ ಅಳತಿಲೆ ಒಂದು ಗ್ಲಾಸ್ ಪೂರ್ತಿ ಬೆಲ್ಲ ತೊಗೋರಿ. ಬೆಲ್ಲ ತೊಗೊಂಡು ಕ್ಯಾಸ ಈಗ ಇದನ್ನು ಅಷ್ಟು ಕರೆಕ್ಟಾಗಿ ಬೆಲ್ಲ ಕರಗಿ ಬ್ಯಾಳಿ ಜೊತೆ ಮಿಕ್ಸ್ ಆಗ್ಬೇಕು. ಆ ಥರ ಇದನ್ನ ಅಷ್ಟು ನೀವು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಬೆಲ್ಲನ ಒಮ್ಮೆ ಕರೆಕ್ಟಾಗಿ ಜಜ್ಕೋಬೇಕು. ಅಂದ್ರೆ ಏನಾಕೈತಿ, ಗಂಟು ಏನಿರ್ತಾವಲ್ಲ ಅವು ಒಡೆದ ಕ್ಯಾಸ ಲಗುಣ ಏನಾಕವು ಈ ಥರ ಮೆತ್ತಗಾಗಿರ್ತೈತಿ. ಅಂದ್ರೆ ಲಗುಣ ಅವು ಕರಗ್ತೈತಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಅಷ್ಟು ಬೆಲ್ಲ ಅಷ್ಟು ಕರಗೈತಿ. ಈಗ ನಾನು ಏನು ಮಾಡ್ತೀನಿ, ಆ ಕನ್ಸಿಸ್ಟೆನ್ಸಿಗೆ ಆರಿಸಿ ಕ್ಯಾಸ ಈಗ ಮಿಕ್ಸಿ ಹಾಕೊಂಬಂದೀನಿ. ಇಲ್ಲಿ ನೋಡ್ಬೋದು, ಮಿಕ್ಸಿಗೆ ಪೂರ್ತಿ ಬ್ಯಾಳಿ ಅಷ್ಟು ಆರಿದಾದ್ಮ್ಯಾಗ ಮಿಕ್ಸಿ ಹಾಕೋಬೇಕು. ಇಲ್ಲಿ ನೋಡ್ಬೋದು ನೀವೀಗ ನಾ ಹಾಕೊಂಬಂದೀನಿ ಅಷ್ಟು. ಇಲ್ಲಿ ನಮ್ದು ಹಿಟ್ಟು ಅಷ್ಟು ನೆನೆದ ಕೆಲಸ ಕರೆಕ್ಟ್ ಆಗೈತಿ. ಈಗ ಅಷ್ಟು ಒಮ್ಮೆ ಮಿದ್ಕೊಳ್ಳೋನು. ಮಿದ್ಕೊಂಡು ಕೆಲಸ ಸಣ್ಣ ಸಣ್ಣ ಉಳ್ಳಿ ಹರ್ಕೊಳ್ಳೋಣ. ಈಗ ಇಲ್ಲಿ ನೋಡ್ಬೋದು ನೀವು, ಜಾಸ್ತಿ ದೊಡ್ಡ ದೊಡ್ಡ ಅಲ್ಲ, ಸಣ್ಣ ಸಣ್ಣನೂ ಅಲ್ಲ, ಸ್ವಲ್ಪ ಒಂದು ಲೆಕ್ಕಕ್ಕೆ ತೊಗೊಳಕತ್ತೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ಇಷ್ಟಿಷ್ಟ ತೊಗೊಂಡು ಕೆಲಸ ಎಣ್ಣೆ ಹಚ್ಕೊಂಡು ಕೆಲಸ ಲಟ್ಟಿಸ್ಕೋಬೋದು. ಒಬ್ರೊಬ್ರು ಹಿಟ್ಟು ಹಚ್ಚಿ ಲಟ್ಟಿಸ್ತಿರ್ತಾರೆ, ಆದ್ರೆ ಇಲ್ಲಿ ನಾನು ಎಣ್ಣೆ ಹಚ್ಚಿ ಲಟ್ಟಿಸಾಕತ್ತೀನಿ. ಯಾಕಂದ್ರೆ ಹಿಟ್ಟು ಎಣ್ಣೆಗೆ ಹೋದ್ಮ್ಯಾಗ ಏನಕ್ಕೈತಿ, ತಳಗ ಕಪ್ಪ ಕುಂತಂಗೆ ಆಕೈತಿ ತಳಕಂತೆ. ಈ ಥರ ನೀವು ಉದ್ದಗ ಎಲೆ ಲಟ್ಟಿಸ್ ಕ್ಯಾಸ ಅದನ್ನು ಈ ಥರ ಕೈಯಾಗ ಹಾಕೋಬೇಕು. ಇಲ್ಲಿ ನೋಡಿರಿ, ಅಂಗೈಯಾಗ ಹಾಕ್ಕೊಂಡು ಕ್ಯಾಸ ಇಲ್ಲೇ ಹೂರ್ಣ ತೊಗೊಳ್ಳೋನು. ಅದು ಎಷ್ಟು ಹಿಡಿತೈತಿ ಅಷ್ಟು ಹೂರ್ಣ ಈಗ ನಡುವೆ ಇಟ್ಕೊತ ಹೋಗೋಣ ಅದನ್ನು. ಇಲ್ಲಿ ನೋಡ್ಬೋದು, ಅಚಿಕ್ ಇಚಿಕ್ಕ ಅಂದ್ರೆ ಮ್ಯಾಗ ತಳಗ ಸ್ವಲ್ಪ ಸ್ಪೇಸ್ ಬಿಟ್ಟು ಈ ಥರ ನೀವು ಒಂದು ಕಡೆ ಅಂತ ಫೋಲ್ಡ್ ಮಾಡ್ಕೊಳ್ಳೋನು. ಇಲ್ಲೇ ನೋಡ್ಬೋದು ನೀವು, ಎಲ್ಲರ ನೀವು ಶೇಪ್ ಕರೆಕ್ಟ್ ಬಂದಿಲ್ಲ ಅಂದರೂ ಸ್ವಲ್ಪ ಜಗ್ಗಿ ಕ್ಯಾಸ ಈ ಥರ ಹಾಕ್ಕೊಂಡು ಒಂದು ಸೈಡ್ ಪೂರ್ತಿ ಒತ್ತುನದನ್ನು. ಅಂದ್ರೆ ಏನಾಕೈತಿ, ಯಾವ್ದು ಗ್ಯಾಪ್ ಇದ್ದರೂ ಅದು ಮುಚ್ಚುತ್ತಾ. ಅಂದ್ರೆ ಏನಾಕೈತಿ, ನೀವು ಎಣ್ಣೆ ಹಾಕ್ಕೊಂಡಾಗ ಎಣ್ಣೆ ಒಳಗೆ ಹೋಗಂಗಿಲ್ಲ, ಬಾಯಿ ಬಿಡಂಗಿಲ್ಲ ಕಡುಬು. ಇಲ್ಲೇ ಈ ಥರ ಕೊರಿಗಾಳಿ ತೊಗೊಂಡು ಅದನ್ನು ಕರೆಕ್ಟಾಗಿ ಕೊರ್ಕೊಳ್ಳೋನು. ಎಕ್ಸ್ಟ್ರಾ ಏನು ಹಿಟ್ಟೈತಲ್ಲ ಅದನ್ನು ತಕ್ಕೊಂಡು ಇಲ್ಲಿ ನೋಡ್ಬೋದು ನೀವು. ಈಗ ಅದನ್ನು ಸ್ವಲ್ಪ ಜಗ್ಗುಣು ಅಂದ್ರೆ ಏನಾಕೈತಿ, ಉದ್ದಾಕೈತಿ. ಇಲ್ಲಿ ನೀವು ಮಾಡ್ಕೋಬೇಕಾದ್ರೆ ಉದ್ಲಟ್ಟಿಸ್ನು ಮಾಡ್ಬೋದು, ಆದರೆ ಈ ಥರ ಮಾಡೋದು ಭಾಳ ಚಲೋ ಇರ್ತೈತಿ. ಅದೇ ಥರ ಇಲ್ಲಿ ನಾನು ಅಷ್ಟು ಮಾಡ್ಕೋತೀನಿ. ಈಗ ಮಾಡಿಟ್ಟಿರುವ ಅಷ್ಟು ಕಡುಬು ಈ ಥರ ಕಾದಿದ್ದು ಎಣ್ಣೆ ಒಳಗೆ ಹಾಕ್ಕೊಂಡು ಕರ್ಕೊಳ್ಳೋನು. ಈಗ ಏನು ಮಾಡಿರಿ, ಎಣ್ಣೆ ಕರೆಕ್ಟಾಗಿ ಪೂರ್ತಿ ಒಣ್ಣೆಗೆ ಬಿಸಿ ಮಾಡ್ಕೊಂಡು ಆಮೇಲೆ ಇದು ಹಾಕ್ರಿ. ಯಾಕಂದ್ರೆ ಹಿಟ್ಟು ಹಸಿ ಹಸಿ ಉಳಿತೈತಿ. ಅದ್ರ ಸಂಬಂಧ ಮತ್ತು ಇದು ಲಗುನೂ ಬೇಯಕ್ಕೆ ಟೈಮ್ ತೊಗೋದಿಲ್ಲ. ಇಲ್ಕಂದ್ರೆ ಏನಾಕೈತಿ, ಕಡುಬು ಪೂರ್ತಿ ಕೆಂಪಾಗಿ ನಿಂದಿರ್ತಾವೆ ಮ್ಯಾಗ. ಅದ್ರ ಸಂಬಂಧ ಸ್ವಲ್ಪ ಪೂರ್ತಿ ಬಿಸಿ ಮಾಡ್ಕೊಂಡ್ರೆ ಅದು ಕರೆಕ್ಟಾಗಿ ಎಷ್ಟೊತ್ತಿಗೆ ಬೇಯಬೇಕು ಅಷ್ಟೊತ್ತಿಗೆ ಕರೆಕ್ಟಾಗಿ ಹಿಟ್ಟು ಅಷ್ಟು ಬೆಂದಿರ್ತೈತಿ. ಇಲ್ಲಿ ನೋಡ್ಬೋದು ನೀವು, ಯಾವ್ದು ಆಗಿಲ್ಲ ನಾನು ಕರೆಕ್ಟಾಗಿ ಒತ್ಕೊಂಡು ಕೆಲಸ ಕೊರ್ಕೊಂಡಿದ್ದ ಸಂಬಂಧ ಯಾವುದೇ ಕ್ರ್ಯಾಕ್ ಇಲ್ಲ, ಎಲ್ಲಿ ಒಳಗೆ ಎಣ್ಣೆ ಹೋಗಿಲ್ಲ ಗ್ಯಾಪ್ ಇಟ್ಟು. ಇದೇ ಥರ ನೀವು ಅಷ್ಟು ಮಾಡ್ಕೊಂಡು ಕೆಲಸ ಇವನ್ನ ಕರ್ಕೊಂಡು ತಕ್ಕೋಬೇಕೀಗ. ಇಲ್ಲಿ ನೋಡ್ಬೋದ, ನಮ್ದು ಕಡುಬೀಗ ಆಲ್ಮೋಸ್ಟ್ ರೆಡಿ ಆಗೈತಿ. ಹಿಟ್ಟಿನ ಲೇಯರ್ ಮ್ಯಾಗ ಗುಳ್ಳಿ ಬಂದು ಅವ ಅತ್ತಾಗಿತ್ತಾಗ ಸ್ವಲ್ಪ ಕೆಂಪಾಗಕ್ಕೆ ಶುರು ಆದ್ಮ್ಯಾಗ ತಕ್ಕೊಂಬಿಟ್ರಿ, ಅವು ಪೂರ್ತಿ ರೆಡಿ ಆಗಿರ್ತಾವೆ. ಇಲ್ಲಿ ನೋಡ್ಬೋದು ಇಲ್ಲಿ ನೀವು ಎಷ್ಟು ಚಲೋ ಆಗ್ಯಾವ ಅಂಥೇಳಿ. ಮತ್ತು ಅಷ್ಟು ಕ್ರಿಸ್ಪಿ ಇರ್ತೈತಿ. ಆಗ ಬಿಸಿ ತಿನ್ನಾಕ ಹಿಟ್ಟು ಏನು ಇರ್ತೈತಲ್ಲ ಕ್ರಿಸ್ಪಿ ಇರ್ತೈತಿ, ಒಳಗೆ ಸಾಫ್ಟಾಗ ಸ್ವೀಟ್ ಇರ್ತೈತಿ, ಮಸ್ತ್ ಇರ್ತೈತಿ. ಎಲ್ಲರ ಮನ್ಯಾಗೂ ಈಗ ಹಬ್ಬ ಅಂತಂದ್ರೆ ಇದೊಂದು ಲಗುನ ನೆನಪಾಗೋದು ಎಲ್ಲರಿಗೂ. ಇದೇ ಥರ ಇಲ್ಲಿ ನಾನು ನೋಡ್ಬೋದು ನೀವು ಅಷ್ಟು ಈಗ ಇನ್ನೊಮ್ಮೆ ಹಾಕೊಳಕತ್ತೀನಿ, ಅವನು ಅಷ್ಟು ಕರ್ಕೊಳ್ಳೋಣ ಈಗ. ಮತ್ತು ಇಲ್ಲಿ ನೀವು ಎಣ್ಣೆ ಒಮ್ಮೆ ಪೂರ್ತಿ ಬಿಸಿ ಆದ್ಮ್ಯಾಗ ಅದನ್ನು ಮೀಡಿಯಮ್ ಫ್ಲೇಮ್ ಮಾಡ್ಕೊರಿ, ಪೂರ್ತಿ ಹೈನೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಎಣ್ಣೆ ಕಾದಾದ್ಮ್ಯಾಗ ಏನಾಕೈತಿ ಅಂದ್ರೆ ಅದು ಪೂರ್ತಿ ಕೆಂಪಾಗಿ ನಿಂದಿರ್ತಾವೆ. ಅದ್ರ ಸಂಬಂಧ ಎಣ್ಣೆ ಪೂರ್ತಿ ಕಾದಾದ್ಮ್ಯಾಗ ನೀವು ಅದನ್ನು ಮೀಡಿಯಮ್ ಮಾಡ್ಕೊಂಬಿಡ್ಬೋದು, ನಡಿತೈತಿ. ಇಲ್ಲಿ ನೋಡ್ಬೋದು ಇವು ರೆಡಿ ಆಗ್ಯಾವ, ಈಗ ಇವನು ತಕ್ಕೊಳ್ಳೋನು. ಈಗ ನಮ್ದು ಕರಿಗಡುಬು ಅಷ್ಟು ರೆಡಿ ಆಗ್ಯಾವು. ಹೆಂಗಾಗೈತಿ ನೋಡೋಣ ಬರ್ರಿ. ಅದಕ್ಕಿಂತ ಮೊದ್ಲು ಮನ್ಯಾಗ ಕರಿಗಡುಬು ಆಗ್ಯಾವಂದ್ರೆ ಶಾಂಡ್ಗಿ ಹಪ್ಪಳ ಇರಬೇಕಲ್ಲ, ಅದ್ರ ಸಂಬಂಧ ಇಲ್ಲಿ ನೋಡ್ಬೋದು ನೀವು ಮಾಡಿಟ್ಟಿರುವಂಥ ಶಾಂಡ್ಗಿನ ಈಗ ಕರ್ಕೊಳಕತ್ತೀನಿ. ಶಾಂಡ್ಗಿ ಆಗಲಿ ಮತ್ತು ಹಪ್ಪಳ ಆಗಲಿ, ಇಲ್ಲಿ ನೋಡೋ ನೆರೆ ಹಪ್ಪಳನೂ ಮಾಡೀವಿ, ಅವನು ಈಗ ಕರ್ಕೊಳ್ಳೋನು. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚಂದ ಈಟಿದ್ದಿದ್ದು ಇಷ್ಟು ಅಗಲ ಆಕ್ಕವು ಎಣ್ಣೆಗೆ ಹಾಕಿದ ಕೂಡಲೇ. ಇಲ್ಲಿ ನೋಡ್ಬೋದು ಒಂದು ಪ್ಲೇಟ್ ಅಳತಿ ಅಷ್ಟೇ ದೊಡ್ಡದಾಕ್ಕವು ಇವು, ಇಷ್ಟ ಇದ್ದಿದ್ವು. ಮತ್ತು ತಿನ್ನಾಕು ಅಷ್ಟೇ ಟೇಸ್ಟ್ ಇರ್ತಾವೆ. ಎಣ್ಣೆಗೆ ಹಾಕಿದ ಕೂಡಲೇನು ಅವು ಮಕ್ಳು ಇವ ರೆಡಿಯಾಗಿ ನಿಂತು ಬಿಡ್ತಾವೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚಲೋ ಆಕ್ಕಾವ ಇವು ಅಂಥೇಳಿ. ಇದೇ ಥರ ನಾನಿಲ್ಲೇ ಒಂದಿಷ್ಟು ಚಿಪ್ಸ್ ಆಗಲಿ ಮೆಣಸಿನ್ಕಾಯಿ ಆಗಲಿ ಕರ್ದಿಟ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು ನೀವು ನಮ್ದು ಇವತ್ತಿಂದ ಸ್ಪೆಷಲ್ ಕರಿಗಡುಬು ರೆಡಿ ಆಗೈತಿ. ಹೆಂಗಾಗ್ಯಾವ ಅಂತ ಹೇಳ್ರಿ. ಒಂದಿಷ್ಟು ಕಡೆ ಇವನ್ನ ಅರ್ಶಿನ ಹಾಕಿನೂ ಮಾಡ್ತಾರೆ, ಒಂದಿಷ್ಟು ಕಡೆ ಕೊಬ್ಬರಿನೂ ಹಾಕ್ತಾರೆ. ನಿಮ್ಮ ಕಡೆ ಹೇಗೆ ಮಾಡ್ತಾರಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇಷ್ಟು ಸಿಂಪಲ್ಲಾಗಿ ಮಾಡ್ತಾರೆ, ತಿನ್ನೋಕ್ಕೂ ಅಷ್ಟು ಚಲೋ ಇರ್ತೈತಿ. ಮತ್ತು ಎಲ್ಲ ಹಬ್ಬಕ್ಕೂ ಎಲ್ಲರ ಮನ್ಯಾಗೂ ಜಾಸ್ತಿ ಆಗೋ ಸ್ವೀಟ್ ಅಂದ್ರೆ ಇದೇ ಆಗಿರ್ತೈತಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ಇನ್ನೂ ಈ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊರಿ. ಅಂದರೆ ನಾ ಮಾಡೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ಮುಟ್ತಾವು. ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗಬೇಡ್ರಿ. And thanks for watching video.